ಯಡಿಯೂರಪ್ಪ ಅವರನ್ನ ಬಂಧಿಸ್ತೀವಿ, ಜೈಲಿಗೆ ಕಳಿಸ್ತೀವಿ ಅಂತ ಹೇಳಿಕೆ ಕೊಡುವ ಸಚಿವರು ಎಲ್ಲಿದ್ದಾರೆ? ಈಗ ಬಂದು ವಾದಿಸಿ ತಡೆಯಾಜ್ಞೆಯನ್ನ ತೆರವು ಮಾಡಿಸಿ ನೋಡೋಣ. ಹೀಗಂತ ನೇರವಾಗಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಸವಾಲ್ ಹಾಕಿದ್ದು ಪೋಕ್ಸೋ ಪ್ರಕರಣದ ಆರೋಪಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ. ಅದು ಹೈಕೋರ್ಟ್ನ ವಿಚಾರಣೆ ನಡೀತಿರುವಾಗಲೇ ಸರ್ಕಾರಕ್ಕೆ ಇಂಥದ್ದೊಂದು ಸವಾಲ್ ಹಾಕಿದ್ದಾರೆ ಯಡಿಯೂರಪ್ಪನವರು. ಅಲ್ಲಿಗೆ ಯಡಿಯೂರಪ್ಪ ವಿರುದ್ಧ ದಾಖಲಾಗಿರುವ ಪೋಕ್ಸೋ ಪ್ರಕರಣದಲ್ಲಿ ಕರ್ನಾಟಕ congress ಸರ್ಕಾರದ ಇಬ್ಬಂದಿತನ ಶುಕ್ರವಾರ ಹೈಕೋರ್ಟ್ನಲ್ಲೇ ಬಯಲಾಗಿದೆ. ಪೋಕ್ಸೋ ಪ್ರಕರಣದಲ್ಲಿ ಮಾಜಿ ಮುಖ್ಯಮಂತ್ರಿ BS Yediyurappa ನವರಿಗೆ ಕರ್ನಾಟಕ ಹೈಕೋರ್ಟ್ ಏಕಸದಸ್ಯ ಪೀಠ ನೀಡಿರುವ ತಾತ್ಕಾಲಿಕ ಶಮನವನ್ನ ಮುಂದುವರೆಸಿದೆ. ಯಡಿಯೂರಪ್ಪ ಸಲ್ಲಿಸಿರುವ ಅರ್ಜಿಯನ್ನ ಹೈಕೋರ್ಟ್ ಏಕಸದಸ್ಯ ಪೀಠ ಶುಕ್ರವಾರ ವಿಚಾರಣೆ ನಡೆಸಿತು. ಈ ವೇಳೆ BSY ವಿರುದ್ಧ ಹೆಚ್ಚುವರಿ ಆರೋಪ ಪಟ್ಟಿ ದಾಖಲಿಸಲಾಗಿದೆ. ಆರೋಪ ಪಟ್ಟಿಯ ಪ್ರತಿ ಸಲ್ಲಿಸೋಕೆ ಕಾಲಾವಕಾಶ ಬೇಕಿದೆ ಅಂತ ಸಿಐಡಿ ಪರ ಎಸ್ಪಿಪಿ ಅಶೋಕ್ ನಾಯ್ಕ್ ಮನವಿ ಮಾಡಿದ್ರು. ಪೋಕ್ಸೋ ಪ್ರಕರಣದಲ್ಲಿ ಮಾಜಿ ಮುಖ್ಯಮಂತ್ರಿ BS Yediyurappa ಜೈಲಿಗೆ ಹೋಗ್ತಾರೆ ಅಂತ ಆಡಳಿತಾರೂಢ congress ನ ಸಚಿವರು, ಶಾಸಕರು ದಿನ ಬೆಳಗಾಯಿತು ಅಂದ್ರೆ ಹೇಳಿಕೆ ಕೊಡ್ತಿದ್ದಾರೆ. ಹಾಗಾದ್ರೆ ಅವರೇ ಬಂದು ವಾದಿಸ್ಲಿ ಅಂತ BSY ಪರ ಹಿರಿಯ ವಕೀಲ ಸಿವಿ ನಾಗೇಶ್ ಕರ್ನಾಟಕ ಹೈಕೋರ್ಟ್ನಲ್ಲಿ ಶುಕ್ರವಾರ ಮೌಖಿಕವಾಗಿ ಸವಾಲ್ ಹಾಕಿದ್ರು. ಪೋಕ್ಸೋ ಪ್ರಕರಣದಲ್ಲಿ ಜಾಮೀನು ಕೋರಿ ಮತ್ತು ಬೆಂಗಳೂರಿನ ಸದಾಶಿವನಗರ ಠಾಣೆಯಲ್ಲಿ ದಾಖಲಾಗಿರುವ ಎಫ್ಐಆರ್ ರದ್ದು ಕೋರಿ BS Yediyurappa ಸಲ್ಲಿಸಿರುವ ಅರ್ಜಿಯ ವಿಚಾರಣೆಯನ್ನ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠ ವಿಚಾರಣೆ ನಡೆಸಿತು. ಸಿಐಡಿ ಪರವಾಗಿ ಹಾಜರಾಗಿದ್ದ ವಿಶೇಷ ಸರ್ಕಾರಿ ಅಭಿಯೋಜಕ ಅಶೋಕ್ ನಾಯ್ಕ್ ಅವರು ಹೆಚ್ಚುವರಿ ಆರೋಪ ಪಟ್ಟಿ ಸಲ್ಲಿಸಲಾಗ್ತಾ ಇದ್ದು ಸ್ವಲ್ಪ ಕಾಲಾವಕಾಶ ನೀಡಬೇಕು ಅಂತ ಮನವಿ ಮಾಡಿದ್ರು. ಆಗ BSY ಅವರನ್ನ ಪ್ರತಿನಿಧಿಸಿದ್ದ ಹಿರಿಯ ವಕೀಲ ಸಿವಿ ನಾಗೇಶ್ ಅವರು ದಿನ ಬೆಳಗಾಯ್ತು ಅಂದ್ರೆ ಒಬ್ಬರಲ್ಲ ಒಬ್ರು ಸಚಿವರು ಯಡಿಯೂರಪ್ಪ ಅವರನ್ನ ಪೋಕ್ಸೋ ಪ್ರಕರಣದಲ್ಲಿ ಪ್ರಾಸಿಕ್ಯೂಟ್ ಮಾಡಲಾಗತ್ತೆ, ಅವರು ಸರೆಂಡರ್ ಆಗ್ಬೇಕು, ಜೈಲಿಗೆ ಹೋಗ್ತಾರೆ ಅಂತ ಹೇಳ್ತಿದ್ದಾರೆ, ತಡೆಯಾಜ್ಞೆಯನ್ನ ನಾವು ತೆರವು ಮಾಡುವಂತೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ, ಹಾಗಾದ್ರೆ ಬಂದು ವಾದಿಸಿ ಅಂತ ಸವಾಲ್ ಹಾಕಿದ್ರು. ಮುಂದುವರೆದು BSY ಹಣೆ ಬರ ಇದ್ರೆ ಅವರು ಜೈಲಿಗೆ ಹೋಗ್ತಾರೆ, ಹಾಗೆ ಹೇಳೋರು ಬಂದು ವಾದಿಸ್ಲಿ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಂಎಲ್ಎ ಎಂಪಿಗಳು ದಿನಕ್ಕೊಂದು ಹೇಳಿಕೆ ನೀಡ್ತಿದ್ದಾರೆ, ಪೋಸ್ಕೋ ಪೋಸ್ಕೋ ಅಂತ ಏರು ಧ್ವನಿಯಲ್ಲಿ ಹೇಳಿದ್ರು. ಆಗ ನ್ಯಾಯಮೂರ್ತಿಗಳು ಅದೇನದು ಪೋಸ್ಕೋ ಪೋಸ್ಕೋ, ಅದು ಪೋಕ್ಸೋ ಅಂತ ಲಘು ದಾಟಿಯಲ್ಲಿ ಹೇಳಿದ್ರು. ಅದಕ್ಕೆ ನಾಗೇಶ್ ಅವರು ನಾನು ಪೋಸ್ಕೋ ಅಂತ ಇಲ್ಲ, ಅವರು ಅಂದ್ರೆ ರಾಜಕಾರಣಿಗಳು ಹಾಗೆ ಹೇಳ್ತಿದ್ದಾರೆ ಅಂತ ಹೇಳಿದ್ರು. ಅಂತಿಮವಾಗಿ ಪೀಠವು ಮಧ್ಯಂತರ ಆದೇಶವನ್ನ ಮುಂದುವರಿಸಿದ್ದು ವಿಚಾರಣೆಯನ್ನ ಸೆಪ್ಟೆಂಬರ್ 5ಕ್ಕೆ ಮುಂದೂಡಿದೆ. ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪಕ್ಕೆ ಸಂಬಂಧಪಟ್ಟಂತೆ ಮಾಜಿ ಮುಖ್ಯಮಂತ್ರಿ ಹಾಗೂ bjp ಕೇಂದ್ರ ಸಂಸದೀಯ ಮಂಡಳಿ ಸದಸ್ಯ BS Yediyurappa ವಿರುದ್ಧದ ಪೋಕ್ಸೋ ಪ್ರಕರಣದಲ್ಲಿ ಪೊಲೀಸರು ಅವರನ್ನ ಬಂಧಿಸಬಾರದು ಮತ್ತು ವಿಚಾರಣೆಗಾಗಿ ಅವರ ಖುದ್ದು ಹಾಜರಾತಿಗೆ ವಿನಾಯಿತಿ ನೀಡಲಾಗಿದೆ ಅನ್ನೋ ಮಧ್ಯಂತರ ಆದೇಶವನ್ನ ಕರ್ನಾಟಕ ಹೈಕೋರ್ಟ್ ನೀಡಿತ್ತು. ಅದನ್ನು ಶುಕ್ರವಾರ ಮತ್ತೆ ವಿಸ್ತರಿಸಿದೆ. bjp ಮುಖಂಡರ ವಿರುದ್ಧದ ಭ್ರಷ್ಟಾಚಾರ ಸಹಿತ ಯಾವುದೇ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಖಚಿತ ನಿಲುವನ್ನ ತೆಗೆದುಕೊಳ್ಳದೆ ಮೃದು ಧೋರಣೆ ಅನುಸರಿಸ್ತಾ ಇದೆ. ತನ್ನ ಬುಡಕ್ಕೆ ಬಂದಾಗ ಮಾತ್ರ ಕಠಿಣ ಕಾನೂನು ಕ್ರಮದ ಮಂತ್ರ ಉದುರಿಸ್ತಿದೆ ಅನ್ನೋ ಆರೋಪ congress ವಲಯದಿಂದಲೇ ಕೇಳಿಬರ್ತಿದೆ. ಯಡಿಯೂರಪ್ಪ ವಿರುದ್ಧದ ಅಪ್ರಾಪ್ತೆಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪದಲ್ಲೂ ದೂರು ದಾಖಲಿಸೋಕೆ ಮತ್ತು ಕ್ರಮ ಕೈಗೊಳ್ಳೋಕೆ congress ಸರ್ಕಾರ ಮೀನಾಮೇಷ ಎಣಿಸಿದ್ದು ಬಯಲಾಗಿತ್ತು. ಈಗ ನೋಡಿದ್ರೆ ಯಡಿಯೂರಪ್ಪ ಅವರ ವಕೀಲರೇ ಹೈಕೋರ್ಟ್ನಲ್ಲೇ ನೀವು ಬರೀ ಮಾತಿನ ವೀರರು, ನಿಮ್ಮಿಂದ ಏನೂ ಆಗೋದಿಲ್ಲ, ತಾಕತ್ತಿದ್ರೆ ಕ್ರಮ ಕೈಗೊಳ್ಳಿ, ಬಂಧಿಸಿ ಅಂತ ನೇರವಾಗಿ ಸವಾಲ್ ಹಾಕಿ ಈ ಸರ್ಕಾರದ ತಾಕತ್ ಇಷ್ಟೇ ಅಂತ ಬಯಲು ಮಾಡಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.